Karnataka ಜನತೆಗೆ ಹಳ್ಳಿ Brother ಮಾಡುವ ನಮಸ್ಕಾರಗಳು. ನಾವು ಇವತ್ತು ಈ ವಿಡಿಯೋನಲ್ಲಿ ಯಾರಿಗಾದರೂ ಹೋಟೆಲ್ ಉದ್ಯಮ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಇಲ್ಲ ಯಾವುದಾದ್ರೂ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಯಾರ ಹತ್ರ ಫಿನಾನ್ಸ್ ಇರಲ್ವೋ, ಅಂದರೆ ದುಡ್ಡು ಇರಲ್ವೋ, ಅವರು ಗೌರ್ಮೆಂಟ್ ಒಂದು ಅವರಿಗೋಸ್ಕರ ಒಂದು ಸ್ಕೀಮ್ ಓಪನ್ ಮಾಡಿದ್ದಾರೆ. ಆ ಸ್ಕೀಮೇ ಇದು Ministry of Food Processing Industries, Government of India. ಅಂದರೆ ಈ ಇದರಲ್ಲಿ ನಿಮಗೆ ಹತ್ತು ಲಕ್ಷದಷ್ಟು ಸಾಲ ಕೊಡ್ತಾರೆ, ಅಂದರೆ ಗೌರ್ನಮೆಂಟ್ ಕಡೆಯಿಂದ, ಮತ್ತು ಅದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಸಬ್ಸಿಡಿನೂ ಕೊಡ್ತಾರೆ. ಸೊ ಈ ಸ್ಕೀಮ್ ಹೆಸರು ಬಂದು P M F M L E loan ಅಂತ. ಸೊ ಈ ಇದರಲ್ಲಿ ನೀವು ಆನ್ಲೈನ್ ಅರ್ಜಿ ಹಾಕಿದ್ರೆ ಅದು ವ್ಯಾಲಿಡ್ ಇದ್ದರೆ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಈ ಹತ್ತು ಲಕ್ಷ ಸಿಗುತ್ತೆ, ತರ್ಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಸೊ ನಾವು ಯಾವ ರೀತಿ ಈ ಸ್ಕೀಮ್ಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಯೂಸ್ ಆದರೆ ಶೇರ್ ಮಾಡಿ, ಇಲ್ಲ ಹೆಲ್ಪ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ನಾವು ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ಇಲ್ಲಿ ನಾನು ಒಂದು ಲಾಗಿನ್ ಎಲ್ಲ ಕ್ರಿಯೇಟ್ ಮಾಡಿದ್ದೀನಿ. ಸೊ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸೊ ಯಾರಿಗಾದರೂ ಆ ಲಾಗಿನ್ ಯಾವ ಥರ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸ್ಕೊಡಿ, ಅದಕ್ಕೊಂದು ವೀಡಿಯೋ ಮಾಡ್ತೀನಿ. ಸೊ ಮೊದಲಿಗೆ ಈ ಥರ ನಿಮಗೆ ಒಂದು ಡ್ಯಾಶ್ಬೋರ್ಡ್ ಸಿಗುತ್ತೆ. So step one, click on apply online. So ಇಲ್ಲಿ ನೋಡ್ಬೋದು ನೀವು apply online guidelines, application details, notifications. So step two, application details, existing business details, ಅಂದರೆ ಯಾವುದಾದ್ರೂ ನಿಮಗೆ ಲೋನ್ಸ್ ಇಲ್ಲ ಬಿಸ್ನೆಸ್ ಡೀಟೇಲ್ಸ್ ಇದೆಯಾ ಮೊದಲೇ, ಈಗ ಪ್ರಪೋಸ್ಡ್ ಬಿಸ್ನೆಸ್ ಯಾವುದು, ಮತ್ತು finance details, historical finance details, ಅಂದರೆ ನೀವು ಲೋನ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅವರಿಗೆ ನೀವು ಈ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಆಗಲಿ ಪೇ ಸ್ಲಿಪ್ಸ್ ಆಗಲಿ ಕೊಡಬೇಕಾಗುತ್ತೆ. ಸೊ ಮತ್ತು ನಂತರ ಪ್ರಪೋಸ್ಡ್ ಫಿನಾನ್ಸ್ ಡೀಟೇಲ್ಸ್ ಅಂದರೆ ನಿಮಗೆ ಎಷ್ಟು ಫಿನಾನ್ಸ್ ನೆಸೆಸರಿ ಇದೆ ಅದೊಂದು ಬೇಕಾಗುತ್ತೆ, ಮತ್ತು ಯಾವ ಬ್ಯಾಂಕಿಂದ ತಗೋತೀರಾ, ಮತ್ತು ಯಾವ ಥರ ಅಪ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು. ಸೊ ಇದೆಲ್ಲ ನಾವು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ಅಪ್ಲೈ ಆನ್ಲೈನ್ ಅಂತ ಕೊಡಿ. ಸೊ ಇಲ್ಲಿ ಅಪ್ಲಿಕೆಂಟ್ ಡೀಟೇಲ್ಸ್ ಇಲ್ಲಿ ನೋಡ್ಬೋದು, ಈ ಥರ ನಾಲ್ಕು ಟ್ಯಾಬ್ ಇರುತ್ತೆ, ಒನ್ ಟೂ ತ್ರೀ ಫೋರ್. ಸೊ ಮೊದಲಿಗೆ ನಾವು ಅಪ್ಲಿಕೆಂಟ್ ಡೀಟೇಲ್ಸ್ ಅಂದರೆ ಯಾರ ಪರವಾಗಿ ನೀವು ಈ ಡೀಟೇಲ್ ಈ ಒಂದು ಉದ್ಯಮನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅವರ ಡೀಟೇಲ್ಸ್ ಇಲ್ಲಿ ನೀವು ಫಿಲ್ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ name, father, mother name, gender, date of birth, ಈ ಒಂದು ಸೆಕ್ಷನಲ್ಲಿ ಇದೆಲ್ಲ ಫಿಲ್ ಮಾಡಬೇಕಾಗತ್ತೆ. ನಂತರ ರೆಸಿಡೆನ್ಷಿಯಲ್ ಅಡ್ರೆಸ್ ಅಂದರೆ ನೀವು ಎಲ್ಲಿ ಸ್ಟೇ ಆಗಿದ್ದೀರಾ ಅದೊಂದು. ನಂತರ ಅವರ ಡಿಸ್ಟ್ರಿಕ್ಟು, ತಾಲೂಕ್, Email address, pin code, mobile number. So PAN number ಅವಶ್ಯಕತೆ ಇಲ್ಲ, ಮ್ಯಾಂಡೇಟ್ರಿ ಇಲ್ಲ. ನಂತರ ಸೋಷಿಯಲ್ ಕ್ಯಾಟಗರಿ, ನೀವು ಯಾವ ಜಾತಿಯವರಿಗೆ ಸೇರಿ ಸೇರಿದ್ದೀರಾ ಅದು ಕೊಡಬೇಕಾಗತ್ತೆ. ಮತ್ತು ಇವರ ಅಕಾಡೆಮಿಕ್ ಕ್ವಾಲಿಫಿಕೇಷನ್, ನಿಮ್ಮ ಒಂದು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಕೊಡಬೇಕಾಗತ್ತೆ. ಈ ಡ್ರಾಪ್ ಡೌನಲ್ಲಿ ನೋಡ್ಬೋದು. ಸೊ ನಂತರ ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಿ. ಸೊ ನಂತರ ಇಲ್ಲಿ ಪ್ರಪೋಸ್ಡ್ ಬಿಸ್ನೆಸ್ ಡೀಟೇಲ್ಸ್ ಟ್ಯಾಬ್ಗೆ ಹೋಗುತ್ತೆ. ನಂತರ ಇಲ್ಲಿ ನೀವು ನೋಡ್ಬೋದು details about the proposed business unit, ಅಂದರೆ ನೀವು ಯಾವ ಒಂದು ಉದ್ಯಮನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ. ಸೊ ಅಲ್ಲಿ ನೋಡಿದ್ರೆ ಇಲ್ಲಿ ನೀವು ನಿಮ್ಮ ಹೆಸರು ಕೊಡ್ಬೋದು ವೀಕ್ಷಕರೇ. ಇಲ್ಲಿ ಅಡ್ರೆಸ್ ಆಫ್ the proposed ಅಂದರೆ ಆ ಒಂದು ಬಿಸ್ನೆಸ್ಸು ಯಾವ ಸ್ಥಳದಲ್ಲಿ ಶುರು ಮಾಡ್ತಿದ್ದೀರಾ, ಯಾವ ಸ್ಟೇಟಲ್ಲಿ, ಸಿಟಿ, ಪಿನ್ ಕೋಡ್ ಮತ್ತು latitude longitude of that place. So ಇದೆಲ್ಲ ಕೊಡಬೇಕಾಗತ್ತೆ. ನಂತರ ಆ ಟೈಪ್ ಆಫ್ the property, ಅಂದರೆ ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಲ್ಲ, ಅದು ಓನ್ ಆಗಿದೆಯಾ, ಲೀಸ್ಗಿದೆಯಾ, ರೆಂಟಲ್ಲ, ಪೇರೆಂಟಲ್ಲ, ಅದು ಕೊಡಬೇಕಾಗತ್ತೆ. ಸೊ ನಂತರ ಇದು ನೋಡ್ಬೋದು ನೀವು ಪರ್ಸ್ನಲ್ ಕಾಂಟ್ರಿಬ್ಯೂಷನ್ ಟುವರ್ಡ್ಸ್ ಎಕ್ಸ್ಪೆಂಡಿಚರ್ಸ್, ಅಂದರೆ ಈಗ ಗೌರ್ನಮೆಂಟ್ ಹತ್ತು ಲಕ್ಷ ಹಾಕಿದ್ರೆ ನಿಮ್ಮ ಕಡೆಯಿಂದ ಎಷ್ಟು ಹಾಕ್ಬೋದು ಪರ್ಸೆಂಟೇಜ್ ರೂಪದಲ್ಲಿ ಕೊಡಬೇಕಾಗತ್ತೆ. ಅಂದರೆ ಒಂದು ಲಕ್ಷಕ್ಕೆ ನೀವು ಇಪ್ಪತ್ತೈದು ಸಾವಿರ ನಿಮ್ಮ ಕಡೆಯಿಂದ ಹಾಕೋದಿದ್ದರೆ ನೀವು ಇಲ್ಲಿ ಕೊಡ್ಬೋದು, ಇಲ್ಲ ಇಲ್ಲ ನೀವು ಇಲ್ಲಿ ಐದು ಕೊಡ್ಬೋದು, ಹತ್ತು ಕೊಡ್ಬೋದು. ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅದನ್ನು ಫಿಲ್ ಮಾಡಿ. ಸೊ ನಂತರ ಇದನ್ನೆಲ್ಲ ನೀವು ಕೊಡಬೇಕಾಗುತ್ತೆ ವೀಕ್ಷಕರೇ. ಇಲ್ಲಿ type of the activities to be involved, ಅಂದರೆ ಯಾವೆಲ್ಲ ಚಟುವಟಿಕೆಗಳು ನಿಮ್ಮ ಒಂದು ಕೈಗಾರಿಕೆಯಲ್ಲಿ ನಡೆಯುತ್ತೆ, ಸೊ ಅದಂತೂ ಕೊಡಬೇಕಾಗತ್ತೆ. ಸೊ ನಂತರ ಇಲ್ಲಿ ನೀವು ನೋಡ್ಬೋದು bank details of the applicant, ಅಂದರೆ ನೀವು ಈ ಥರ ನಾನು ನನ್ನ ಬ್ಯಾಂಕ್ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಅಂದರೆ ಒನ್ಸ್ ನಿಮ್ಮ ಡಾಕ್ಯುಮೆಂಟ್ಸ್ ಅಪ್ರೂವ್ ಆದ ಮೇಲೆ ಗೌರ್ಮೆಂಟು ನಿಮಗೆ ಈ ಒಂದು ಬ್ಯಾಂಕ್ ಅಕೌಂಟಿಗೆ ಆ ಹಣನ ವರ್ಗಾವಣೆ ಮಾಡ್ತಾರೆ. ಸೊ ನಂತರ ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಿ. ಸೊ ನಂತರದಲ್ಲಿ ನೀವು ಪ್ರಪೋಸ್ಡ್ ಫಿನಾನ್ಸ್ ಡೀಟೇಲ್ಸ್, ನಂತರ ಬಿಸ್ನೆಸ್ ಬಿಲ್ಡಿಂಗ್ ಡೀಟೇಲ್ಸ್ ಕೊಡಬೇಕಾಗತ್ತೆ. Any concrete structure is not allowed. Okay, ಅಂದರೆ ಒಂದು floor, second floor, third floor ಅಂತ ಕಮರ್ಷಿಯಲ್ ಇದ್ದರೆ ಅವರು ಕೊಡೋದಿಲ್ಲ. ಸೊ ನೋಡಿ ವೀಕ್ಷಕರೇ, flooring, other activities, R C C storage. So better ನೀವು ಟಿನ್ ಶೆಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಎಷ್ಟು ಏರಿಯಾ, ಅದರ ಸ್ಕ್ವೇರ್ ರೇಟ್ ಎಷ್ಟು ಅನ್ನೋದು ಕೊಡಬೇಕಾಗತ್ತೆ. ಸೊ ನೀವು ಕೊಟ್ಟಾಗ ಇದು ಇಲ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ನಂತರ ಮೆಷಿನರಿ ಡೀಟೇಲ್ಸ್, ನಿಮ್ಮ ಒಂದು ಕೈಗಾರಿಕೆಗೆ ಯಾವೊಂದು ಮೆಷಿನರೀಸ್ ಬೇಕು, ಅದು ಎಷ್ಟು ಎಷ್ಟು ಬೇಕಾಗುತ್ತೆ, ಅದರ ರೇಟ್ ಎಷ್ಟು, ಇದಂತೂ ಕೊಡಬೇಕಾಗತ್ತೆ. ನಂತರ other finance details, pre operative cost, ಅಂದರೆ ನಿಮ್ಮ ಬಿಸ್ನೆಸ್ಗೆ ಮುಂಚೆ ಬರೋ ಪ್ರೀ ಆಪರೇಟಿವ್ ಕಾಸ್ಟ್ನ ನೀವು ಇಲ್ಲಿ ಕೊಡಬೇಕಾಗತ್ತೆ. ನಂತರ ಇಲ್ಲಿ ಸೇಲ್ಸ್ ಡೀಟೇಲ್ಸ್ ಕೊಡಬೇಕಾಗತ್ತೆ ವೀಕ್ಷಕರೇ.
ನಂತರ ನಿಮ್ಮ ಒಂದು ಬಿಸ್ನೆಸ್ಗೆ ರಾ ಮೆಟೀರಿಯಲ್ ಏನು ಬೇಕು, ಎಷ್ಟು ಎಷ್ಟು ರೇಟ್ ಅದು, ಎಷ್ಟು ನಿಮ್ಮ ರಿಕ್ವೈರ್ಮೆಂಟ್ ಇದೆ, ಸೊ ಅದು ಬೇಕಾಗುತ್ತೆ. ನಂತರ ವೇಜಸ್ ಡೀಟೇಲ್ಸ್, ನಿಮ್ಮ ಒಂದು ಕೈಗಾರಿಕೆಗೆ ಎಷ್ಟು ಜನ ವರ್ಕರ್ಸ್ ಬೇಕು ಅದೊಂದು ಬೇಕಾಗುತ್ತೆ. Wages per month per person ಇದೊಂದು ಬೇಕಾಗುತ್ತೆ. ಸೊ ನಂತರ ನೀವು ಇಲ್ಲಿ ಮಿಸಲೇನಿಯಸ್ ಎಕ್ಸ್ಪೆಂಡಿಚರ್ಸ್ ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡೋರಲ್ಲ, ಬಟ್ ಒಂದು ಖರ್ಚಿರುತ್ತೆ, ಸೊ ಅದೊಂದು ಕೊಡಬೇಕಾಗತ್ತೆ. ಸೊ ನಂತರ ಈ ಡೆಪ್ರಿಷಿಯೇಷನ್ ಡೀಟೇಲ್ಸ್ನ ಫಿಲ್ ಮಾಡಿ, ಅಂದರೆ ಇಯರ್ ಬೈ ಇಯರ್ ಆ ಒಂದು ಬಿಸ್ನೆಸ್ ಎಷ್ಟು ಡೆಪ್ರಿಷಿಯೇಟ್ ಆಗುತ್ತೆ. ಈಗ ನೀವು ಒಂದು ಮೊಬೈಲ್ ತೊಗೊಳ್ತೀರಾ, ಅದು ಸಾವಿರ ರೂಪಾಯಿ ಇರುತ್ತೆ ಅಂತ ಅಂದ್ಕೊಳ್ಳಿ. ನೆಕ್ಸ್ಟ್ ಇಯರ್ಗೆ ಅದರ ವ್ಯಾಲ್ಯೂ ಎಷ್ಟಿರಬಹುದು ನೀವು ಮಾರಕ್ಕೆ ಹೋದಾಗ, ಅದೊಂದು ಕೊಡಬೇಕಾಗತ್ತೆ. ಸೊ ಇದೆಲ್ಲ ಒಂದು ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಿ. ನಂತರ ಲೆಂಡಿಂಗ್ ಬ್ಯಾಂಕ್, ನಿಮ್ಮ ಒಂದು ಯಾವ ಬ್ಯಾಂಕಿಂದ ನೀವು ಒಂದು ಲೋನ್ ಪಡ್ಕೋಬಹುದು ಅದೊಂದು ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡಬೇಕು ನೀವು. ನಂತರ ಅಪ್ಲೋಡ್ ಡಾಕ್ಯುಮೆಂಟ್ಸ್, ಸೊ ಡಾಕ್ಯುಮೆಂಟ್ಸ್ ನಿಮ್ಮೊಂದು ಆಧಾರ್ ಕಾಪಿ ಬೇಕಾಗುತ್ತೆ, ಫೋಟೋಸ್ ಬೇಕಾಗುತ್ತೆ, ಪ್ರಮೋಟರ್ಸ್ ಆ್ಯಂಡ್ ಗ್ಯಾರಂಟರ್ಸ್. ಇಲ್ಲಿ ಈ ಥರ ನೀವು ಚೂಸ್ ಫೈಲ್ ಕೊಟ್ಟು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ನಂತರ ಅಡ್ರೆಸ್ ಪ್ರೂಫ್, ಇದೊಂದು ರೇಷನ್ ಕಾರ್ಡ್ ಇದ್ದರೂ okay, telephone bill, electricity bill ಆದರೂ ಓಕೆ, ಇಲ್ಲ ಗ್ಯಾಸ್ ಬಿಲ್, ವಾಟರ್ ಬಿಲ್ ಯಾವುದಾದ್ರೂ ಅಡ್ರೆಸ್ ಪ್ರೂಫ್ ಸಬ್ಮಿಟ್ ಮಾಡ್ಬೋದು. ನಂತರ ಪ್ಯಾನ್ ಕಾರ್ಡ್, ನಂತರ ನಿಮ್ಮ bank statements of six months. So ಇದೆಲ್ಲ ಸಾಫ್ಟ್ ಕಾಪಿ ಇಟ್ಕೊಂಡು ಅಪ್ಲೋಡ್ ಮಾಡಿ. ಸೊ ನಂತರ ಡಿಕ್ಲರೇಷನ್ ಆ್ಯಂಡ್ ಸಬ್ಮಿಟಿಗೆ ಬಂದು ಹೈ ಇಲ್ಲಿ ನೀವು ನಿಮ್ಮ ಸ್ಥಳ ಮತ್ತು ಫೈನಲ್ ಸಬ್ಮಿಟ್ ಕೊಟ್ಟರೆ ಈ ಒಂದು ಅಪ್ಲಿಕೇಶನ್ ವೆರಿಫಿಕೇಷನ್ಗೆ ಹೋಗುತ್ತೆ. ಈ ಎಲ್ಲ ಡಾಕ್ಯುಮೆಂಟ್ಸು ನೀವು ಒದಗಿಸಿರೋ ಎಲ್ಲ ಡೇಟಾ ಕರೆಕ್ಟಾಗಿದ್ದರೆ ಗೌರ್ಮೆಂಟು ನಿಮ್ಮ ಖಾತೆಗೆ ಹತ್ತು ಲಕ್ಷದಷ್ಟು ಹಣ ಹಾಕ್ತಾರೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಾಧ್ಯವಾದಷ್ಟು ಜನಗಳಿಗೆ ಈ ಒಂದು ಮಾಹಿತಿ ತಲುಪಿಸಿ, ಅವರಿಗೆ ಹೆಲ್ಪ್ ಆಗೋ ಥರ ಮಾಡಿ. Thank you.